ನಾನಿಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹನ್ನೆರಡು ಗಂಟೆಗೆ ನೆನೆಸಿ ಸಾಯಂಕಾಲ ಆರು ಗಂಟೆಗೆ ಆಡಿಸ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಅದಕ್ಕೆ ಮೂರು ಕಪ್ ಲೋ ಮೂರು ಲೋಟ ಅಕ್ಕಿ, ಒಂದು ಕ ಒಂದು ಲೋಟ ಉದ್ದಿನಬೇಳೆ. ಇಲ್ಲಿ ಒಂದು ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಆಡಿಸ್ಬೇಕಾದಾಗ ಒಂದು ಇಡೀ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಆಡಿಸ್ಕೊತಾ ಇದ್ದೀನಿ. ಫುಲ್ ತೆಳ್ಳಗೆ ಮಾಡ್ಕೊಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಆಡಿಸ್ಕೊಳ್ಳಿ. ಈ ಥರ ಗಟ್ಟಿಗೆ ಆಡಿಸ್ಕೊಂಡಿರಬೇಕು ನೋಡಿ. ಎಲ್ಲನೂ ಕೂಡ ನಾನು ಈ ಥರ ಆಡಿಸ್ಕೊ ಆಮೇಲೆ ಫಸ್ಟೇ ನಾನು ನೆನೆಸಿದ್ವಲ್ಲ, ಆಡಿಸ್ಕೋಬೇಕಾದ್ರೆ ಅವಲಕ್ಕಿನೂ ಕೂಡ ಹಾಕೋತಾ ಇದ್ದೀನಿ ನಾನಿಲ್ಲಿ. ಎಲ್ಲ ಹಾಕೊಂಡು ಆಡ ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಆಡಿಸಿರೋದನ್ನ ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಿಕ್ಸ್ ಕೈಯಲ್ಲಿ. ಅದಾದಮೇಲೆ ನಾನು ಇಲ್ಲಿ ರಾತ್ರಿ ಏಳು ಗಂಟೆಗೆ ಆಡಿಸಿ ಬೆಳಗ್ಗೆ ಏಳು ಗಂಟೆಗೆ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಆಮೇಲೆ ಒಂದು ಸೌಟು ತೊಗೊಂಡು ಕಲಿಸ್ಕೊಳ್ಳಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೂಡ ಕಲಿಸ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಇಡ್ಲಿ ತಪ್ ಇಡ್ಲಿ ತಪ್ಪಲೆ ತೊಗೊಂಡಿದ್ದೀನಿ. ಎಣ್ಣೆ ಎಣ್ಣೆ ಸವರ್ಕೊಂಡಿದ್ದೀನಿ. ಇಡ್ಲಿ ತಪ್ಪಲೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ ಸಂಪಣನ ಕೂಡ ಹಾಕೋತಾ ಇದ್ದೀನಿ. ಒಂದೊಂದು ಸೌಟು ಹಾಕೋತಾ ಇದ್ದೀನಿ. ಒಂದು ಸೌಟು ಹಾಕೊಂಡ್ಮೇಲೆ ನಾನಿಲ್ಲಿ ಇಡ್ಲಿ ತಪ್ಪಲೆ ಒಳಗೆ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಅದಾದಮೇಲೆ ಒಂದು ತರ್ಟಿ ಮಿನಿಟ್ಸ್ ಬಿಟ್ಟಾದಮೇಲೆ ನೋಡಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಎಷ್ಟು ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರೋ ಒಂದ್ಸಲ ಟ್ರೈ.